ಅಂಚೆ ಇಲಾಖೆ ಅಧಿಕಾರಿಗಳು ನೆರವೇರಿಸಿಕೊಡಲಿದ್ದಾರೆ. ಅವರಿಗೆ ನಮ್ಮ ತುಮ್ಮರಗುದ್ದಿ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಹಾಗೂ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ದೇವಾಲಯ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಬಾಳಪ್ಪ ಸಿನ್ಗೆ ಅವರು ಅಂಚೆ ಇಲಾಖೆಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿರುವುದರಿಂದ ಅವರಿಗೆ ನಮ್ಮ ಬೆಳಗಾವಿ ಜಿಲ್ಲಾ ಅಂಚೆ ಇಲಾಖೆ ವತಿಯಿಂದ ಸನ್ಮಾನ ಸಮಾರಂಭ.
ವೀರ ಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಹಲೋ, ಅಂಚೆ ಇಲಾಖೆ ಬೆಳಗಾವಿಯವರು ಬಾಳಪ್ಪ ಶಿನಿ ಅವರಿಗೆ ಅಭಿನಂದನೆ ಮಾಡಿದ್ದಕ್ಕೆ ಧನ್ಯವಾದಗಳು. ಅದರಂತೆ ಈಗಾಗಲೇ ಮಾಲಾರ್ಪಣೆ ಕಾರ್ಯಕ್ರಮ ಚಾಲೂ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಹಿರಿಯರು ದೊಡ್ಡ ಸಾಮೂಹಿಕವಾಗಿ ಫೋಟೋ ಪೂಜೆ ಮಾಡಬೇಕು. ಸಾಮೂಹಿಕವಾಗಿ ಫೋಟೋ ಪೂಜೆ ಮಾಡಬೇಕು.
ಓಂ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ, ವೇದಾಂತರ್ಯ ಝೀಂಕಾರ, ಆಧ್ಯಾತ್ಮದ ಮಧುಸಾರ. ಹೇ ದಿನಕರ ಶುಭಕರ ದರಿಗೆ ಬಾ, ಈ ಧರಣಿಯ ದೇಗುಲ ಬೆಳಗುವ, ನೀಗಿಸುವ ಬಾಳಿನ ಅಹಂ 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 ಅಹಂ, ಮಾನಸ ಮಂದಿರ ತುಂಬ ಓಂಕಾರನಾದವು. ಓ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ, ವೇದಾಂತರ ಝೀಂಕಾರ, ಆಧ್ಯಾತ್ಮದ ಮಧುಸಾರ. ನಗುವ ಮನಸ್ಸೇ ಸಾಕು ನಮಗೆ, ಹಗಲು ಗೆಣಸೇ ಬೇಡ. ಮನೆ ತುಂಬ ಪ್ರೀತಿ ಸಾಕು, ಬೆಳ್ಳಿ ಚಿನ್ನ ಬೇಡ. ನೊಂದರೆಲ್ಲ ಜೀವ ನನ್ನದೆಂಬ ಭಾವ ಬಾಳಿನಲ್ಲಿ ತುಂಬ, ವಿದ್ಯ ವಿನಯ ಕರುಣಿಸೋ.
ಆ ಆ ದಿನಕರ ಶುಭಕರ ಧರಿಗೆ ಬಾ, ಈ ಧರಣಿಯ ದೇಗುಲ ಬೆಳಗುವ.
ಧನ್ಯವಾದಗಳು. ಅದೇ ರೀತಿ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು. ದಯವಿಟ್ಟು ಎಲ್ಲರೂ ಎದ್ದು ನಿಂತುಕೊಂಡು ಉದ್ಘಾಟನೆಯನ್ನು ಕೂಡ ನೆರವೇರಿಸಬೇಕು. ಸಾಮೂಹಿಕವಾಗಿ ಎಲ್ಲ ಹಿರಿಯರು ಉದ್ಘಾಟನೆ ಮಾಡಿಕೊಡ್ಬೇಕು.
ಕರುನಾಡೆ ಕೈಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಾಮರ ಬೀಸಿದೆ.
ಈಗ ಮಾಲಾರ್ಪಣೆ ಕಾರ್ಯಕ್ರಮವನ್ನು ಮಂಜುನಾಥ್ ತೋಟಿ ಅವರಿಗೆ, ಅಡೆಪ್ಪ ಹೊಸೂರಿ ಅವರಿಗೆ ಮಾಲಾರ್ಪಣೆ.
ಜೀವ ತಂತಿ ಮೀಟುವ ಸ್ನೇಹ ನಮ್ಮದು, ಎಲ್ಲ ಒಂದೇ ಎನ್ನುವ ಔದಾರ ನಮ್ಮದು, ಸೌಂದರ್ಯ ಸೀಮೆಯ ಗುಡಿ ನಮ್ಮದು, ಮಾಧುರ್ಯ ತುಂಬಿದ ನುಡಿ ನಮ್ಮದು, ಕಸ್ತೂರಿ ಕನ್ನಡದ ಸವಿ ನಮ್ಮದು, ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ವಿಲ್ಸನ್ ಮಹಾರ್ ಅವರಿಗೆ ಶಿವ ಅವರಿಂದ. ಹಲೋ, ಅದೇ ರೀತಿಯಾಗಿ ವಿಲ್ಸನ್ ಮಹಾರ್ ಅವರಿಗೆ ಮಂಜುನಾಥ್ ಅವರಿಂದ ಮಾಲಾರ್ಪಣೆ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಕನ್ನಡ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ, ಈ ಕನ್ನಡ ಮಣ್ಣನ್ನು ಮರಿಬೇಡ.
ಲಗಮಣ್ಣ ನವಲ್ಗಿ ಇವರಿಗೆ ಶಿವಶಂಕರ್ ಮಳಗಲಿ ಇವರಿಂದ, ಶಿವಶಂಕರ ಪಾಟ್ಲಿ ಇವರಿಂದ ಮಾಲಾರ್ಪಣೆ.
ಹಾಡಾಗಲಿ ಗೂಡಾಗಲಿ ನಾಡಾಗಲಿ ಕಟ್ಟೋಕೆ
ಸತ್ಯಪ್ಪ ತಳವಾರ್ ಇವರಿಗೆ ಅಡಿಯಪ್ಪ ಹೊಸೂರಿ ಇವರಿಂದ ಮಾಲಾರ್ಪಣೆ.
ಹರಸಿದರು ಮುನಿಗಳು, ಗಳಿಸಿದರು ಕಲೆಗಳು, ನೆತ್ತರದಿ ನೆಚ್ಚಿನ ಈ ನೆಚ್ಚಿನ ಸಾಮ್ರಾಜ್ಯವ ಹಾಡಿ.
ಕವಿಗಳು.
ಧನಪಾಲನ್ನ ಉದಲಿ ಇವರಿಗೆ ಶೇಖರ್ ಸಿನಗಿ ಅವರಿಂದ ಮಲಾರ್.
ಜ್ಞಾನ ಇದೆ, ಚಿನ್ನ ಇದೆ, ಕಾವೇರಿ ಇದೆ, ಬಡತನವೇ ಮೇಲಾಗಿದೆ ನಮ್ಮ.
ಬಸವರಾಜ್ ಧೂಳಪ್ಗೌಡ್ ಇವರಿಗೆ ಅಡ್ಯಪ್ಪ ಹೊಸೂರಿ ಇವರಿಂದ ಮಾಲಾರ್ಪಣೆ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ.
ಸಿದ್ದರಾಯಿ ನಾಯಕ್ ಇವರಿಗೆ ಕಲ್ಲಪ್ಪ ಸುತ್ತಗಡ್ಡಿ ಇವರಿಂದ ಮಾಲಾರ್ಪಣೆ.
ಓದಿದರು, ಗೀಚಿದರು,
ಬಾಳಪ್ಪ ಶಿನಗಿ ಅವರಿಗೆ ಅಡ್ಯಪ್ಪ ಹೊಸೂರಿ ಇವರಿಂದ ಮಾಲಾರ್ಪಣೆ.
ಒಲಿಯ ಊದಬೇಕು, ತಾಯಿಯಾಗಬೇಕು ತಾಯಿ, ನೆಲದ ಋಣ ತೀರಿಸಲೇಬೇಕು ತಾಯಿ, ಆಸೆ ನಮ್ಮ ಮಕ್ಕಳು ಕಲಿಬೇಕು. ಕಾವೇರಿ ನೀರನ್ನು ಬೇಳೆ ಬೇಯಿಸಬೇಕು, ಜನ್ಮ ನೀಡುತ್ತಾಳೆ ನಮ್ಮ ತಾಯಿ.
ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತ ಸುರೇಶ್ ಅಣ್ಣ ಗವರ್ನವರ್ ಇವರಿಗೆ ಶ್ರೀಕಾಂತ್ ಸಿನಗಿ ಅವರಿಂದ ಮಾಲಾರ್ಪಣೆ. ಶೇಖರ್ ಅಣ್ಣ ಹೊಸೂರಿ ಇವರಿಗೆ ಕಲ್ಲಪ್ಪ ಸುತ್ತಗಟ್ಟಿ ಇವರಿಂದ ಮಾಲಾರ್ಪಣೆ. ಶಿವಾನಂದನ ಪಡಗೂರಿ ಇವರಿಗೆ ಪ್ರಕಾಶ್ ಇವರಿಂದ ಮಾಲಾರ್ಪಣೆ. ಬಸನು ಪಾಟೀಲ್ ಇವರಿಗೆ ಲಕ್ಷ್ಮಣ್ ಹುಕ್ಕುಳಿ ಇವರಿಂದ ಮಾಲಾರ್ಪಣೆ. ನಾಗರಾಜ್ ಪೂಜಾರಿ ಇವರಿಗೆ ಶೇಖರ್ ಸಿನಗಿ ಅವರಿಂದ ಮಾಲಾರ್ಪಣೆ.
ಶಾಸಕರಾದ ಬಾಲಚಂದ್ರನ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದಂತ ಅಣ್ಣನವರಿಗೆ ಶ್ರೀಕಾಂತ್ ಸಿರ್ಗಿ ಅವರಿಂದ ಮಾಲಾರ್ಪಣೆ. ಯಲ್ಲಪ್ಪ ಹಮಾನಿ ಅವರಿಗೆ ನಾಗರಾಜ್ ಹುಂಕ್ಲಿ ಅವರಿಂದ ಮಾಲಾರ್ಪಣೆ. ರಾಯಪ್ಪ ಅಣ್ಣ ಗಸ್ತಿ ಅವರಿಗೆ ಕಲ್ಲಪ್ಪ ಸುತ್ತಗಡಿ ಅವರಿಂದ ಮಾಲಾರ್ಪಣೆ. ಬಸವರಾಜ್ ಭಂಡಾರಿ ಇವರಿಗೆ ಶೇಖರ್ ಶಿನಗಿರಿಂದ ಮಾಲಾರ್ಪಣೆ. ಬಸವರಾಜ್ ಮೊಕಾಶಿ ಇವರಿಗೆ ತಳವಾರ್ ನಾಗರಾಜ್ ಇವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮ ಮಾಜಿ ಜಡ್ಪಿ ಅವರು ಯಾವುದೇ ಕಾರಣಕ್ಕೂ ಅಧ್ಯಕ್ಷರು ದಯಮಾಡಿ ಸ್ಟೇಜ್ ಮೇಲೆ ಬರಬೇಕು. ಅಣ್ಣ, ದಯಮಾಡಿ ಎಲ್ಲರೂ ಪಂಚಾಯತಿ ಅಣ್ಣ, ದಯಮಾಡಿ ಎಲ್ಲರೂ, ದಯಮಾಡಿ ಎಲ್ಲರೂ ದಯಮಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾಜಿ ಜಡ್ಪಿ ಅವರು, ಗ್ರಾಮ ಪಂಚಾಯತ್ ಸದಸ್ಯರು ದಯಮಾಡಿ ಬರಬೇಕು. ದಯಮಾಡಿ ಎಲ್ಲ ಮಹಿಳೆಯರಿಗೆ ನಮ್ಮ ಬಸಪ್ಪ ತಳವಾರಿ ಅವರಿಗೆ ಕಲ್ಮೇಶ್ ಕಾಳನಟ್ಟಿ ಅವರಿಂದ ಮಾಲಾರ್ಪಣೆ. ಮಲ್ಲೇಶ್ ಪೂಜಾರಿ ಅವರಿಗೆ ಅಡ್ಯಪ್ಪ ಹೊಸೂರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ, ದಯಮಾಡಿ ಲೇಟ್ ಆಯ್ತು, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಶೇಖರ್ ಹೊಸೂರ್, ಶೇಖರ್ ಸಿನ್ಗಿ ಅವರಿಂದ ಮಾಲಾರ್ಪಣೆ. ಎಲ್ಲಪ್ಪನ ಕಮಲಾಪುರ್ ಅಣ್ಣ, ದಯಮಾಡಿ ಮಾಜಿ ಜಡ್ಪಿ ಅವರು ಎಲ್ಲ ದಯಮಾಡಿ ಸಹಕರಿಸಬೇಕಾಗಿ ನಮ್ರ ವಿನಂತಿ. ದಯಮಾಡಿ ಎಲ್ಲರೂ ಪ್ರಕಾಶ್ ಸಿನ್ಗಿ ಅವರು.
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಂತ ಪರ್ಸು ಕರಂಕುಪಿ ಅವರು ಕೂಡ ಸ್ಟೇಜ್ ಮೇಲೆ ಇದ್ದಾರೆ. ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು.
ಬಾಲಚಂದ್ರ ಸರ್ ಪಿ ಅವರು ಕಾರಣಾಂತರದಿಂದ ಹೊರಟಿದ್ದಾರೆ. ಅವರಿಗೆ ದಯಮಾಡಿ ಸತ್ಕಾರ ಮಾಡಬೇಕಾಗಿ ನಮ್ರ ವಿನಂತಿ.
ಹಲೋ, ಬಾಲಚಂದ್ರನ ಅವರ ಆಪ್ತ ಸಹಾಯಕರಿಗೆ ಅವ್ರೇನೋ ಟೈಮ್ ಆಗಿ ಹೊಂಟಿದಾರೋ ಅವರಿಗೆ.
ಗ್ರಾಮ ದೇವತೆಯಾದ ರೇಣುಕಾ ಯಲ್ಲಮ್ಮ ದೇವಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಈ ನಾಟಕ ತುಮರುಗುದ್ದಿಯಲ್ಲಿ ನಡೆಸಿರ್ತಕ್ಕಂಥ ಕಾರ್ಯಕ್ರಮಕ್ಕೆ 5 ವರ್ಷ, ಸುಮಾರು 5 ವರ್ಷಕ್ಕೊಮ್ಮೆ ಆಗ್ತೈತತ್ತ. ಅದ ನಮ್ಮ ಸಾವುಕಾರಿಗೆ ಹುಡುಗರು ಬಂದೆಲ್ಲ ಭೇಟಿಯಾಗಿದ್ರು ಬಾಲಚಂದ್ರ ಜಾರಕಿಹೊಳಿ ಸಾಹೇಬರಿಗೆ. ಜನಪ್ರಿಯ ಶಾಸಕರು, ಅರಬಾಯಿ ಮತಕ್ಷೇತ್ರ, ಕಲಿಯುಗದ ಕರ್ಣ ಹಾಗೂ ಬಡವರ ಬಂಧು ಅಂತ ಹೆಸರುವಾಸಿದಂತ ಅಣ್ಣನವರಿಗೂ ಎಲ್ಲ ನಿಮ್ಮ ಗ್ರಾಮದವರಿಂದ ಆಗ ಎಲ್ಲರಿಗೂ ನನ್ನ ನಮಸ್ಕಾರ ಸಹ ಹೇಳುತ್ತಾ, ಈ ನಾಟಕದ ಕಮಿಟಿ ಯಾರ ಮ್ಯಾನೇಜರ್ ಅದಾರಲ್ಲ, ಶ್ರೀಕಾಂತ್ ಉಕ್ಳಿ, ಇದು ಶ್ರೀಕಾಂತ್ ಅವರು, ನಾಗರಾಜ್ ಉಕ್ಳಿ ಅವರು ಸಾಹೇಬ್ರು, ಬಾಲನ್ ಜಾರಕಿಹೊಳಿ ಸಾಹೇಬ್ರು ಒಂದು 10,000 ರೂಪಾಯಿ ದೇಣಿಗೆ ಕೊಟ್ಟಾರಪ್ಪ ನಿಮ್ಮ ಊರನವ್ರಿಗೆ. ಇದನ್ನ ಸ್ವೀಕರಿಸಿ ಎಲ್ಲರೂ ಚಲೋ ರೀತಿಯಿಂದ ಮಾಡ್ಕೋತ ಹೋಗ್ಲಿ, ಈ ಊರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ಒಂದ್ ಎರಡು ಮಾತು ಮುಗಿಸ್ತೇನೆ.
ಅವರಿಗೆ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು. ಅದರಂತೆ ಹೊಳೆಪ್ಪ ನಂದಗಳು ಅವರಿಗೆ.
ಅವರಿವರೆನ್ನದೇ ಎಲ್ಲರೂ ನಮ್ಮವರಂತ ಹೇಳಿ ಒಂದು ಸಲ ಜಾರಕಿಹೊಳಿ ಸಾವುಕಾರ ಕಿ ಜೈ. ಇಷ್ಟ ಗ್ರಾಮ ದೇವತೆ ಇಷ್ಟ ವಿಜೃಂಭಣೆಯಾಗಿ ಮಾಡಾಕ ನಮ್ಮ ಕೈಯಾಗಿಟ್ಟು ಶಕ್ತಿ ಕೊಟ್ಟಾಳ ಅಂತಂದ್ರೆ ನಾವು ಪ್ರತಿಯೊಬ್ಬರು ಆ ಶಕ್ತಿಯನ್ನು ಹೊಂದ್ಕೊಂಡ ಇನ್ನು ಮುಂದೆ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿಗೆ ಮಾಡುವಂತ ಶಕ್ತಿ ಕೊಡ್ಲಿ ದೇವತೆ ಅಂತ ಹೇಳಿ ಪ್ರಾರ್ಥಿಸುತ್ತಾ ಜಾರಕಿಹೊಳಿ ಸಾವುಕಾರ ಅವರಿಗೆ ನಮಿಸುತ್ತಾ ನಾವೆಲ್ಲರೂ ನಡೆಯೋಣ. Thank you.
ಧನ್ಯವಾದಗಳು. ಅದರಂತೆ ಹೊಳೆಪ್ಪ ನಂದ್ಯಾವಳ ಅವರಿಗೆ ಶಿವ ಪಾಟೀಲ್ ಅವರಿಂದ ಮಾಲಾರ್ಪಣೆ. ಅದರಂತೆ ನಮ್ಮ ಕರವೇ ಕಾರ್ಯಕರ್ತರಂತ ಹೊಳೆಪ್ಪಣ್ಣನವರಿಗೆ ವಿಲ್ಸನ್ ಮಹಾರ್ ಅವರಿಂದ ಮಾಲಾರ್ಪಣೆ. ವಿಲ್ಸನ್ ಮಹಾರ್ ಅವರಿಂದ ಮಾಲಾರ್ಪಣೆ. ಅದರಂತೆ ಮಲ್ಲಾವರ ಸಾಹೇಬ್ ನಮ್ಮ ಬೊಮ್ಮರಿ ಅವರಿಗೆ ಅಡ್ಯಪ್ಪ ಹೊಸರಿ ಅವರಿಂದ ಮಾಲಾರ್ಪಣೆ. ಅಪ್ಪಯ್ಯ ಕ್ಯಾರಲಿ ಅವರಿಗೆ ಅಡ್ಯಪ್ಪ ಹೊಸರಿ ಅವರಿಂದ ಮಾಲಾರ್ಪಣೆ. ಅಪ್ಪಯ್ಯ ಕೆಲೆ ಅವರಿಗೆ ಅಡ್ಯಪ್ಪ ಹೊಸರಿಂದ ಮಾಲಾರ್ಪಣೆ.
ಸಿದ್ರು ಅಣ್ಣ ಮುತ್ತನಟ್ಟಿ ಅವರಿಗೆ ಶಿವಶಂಕರ್ ಪಾಟೀಲ್ ಅವರಿಂದ ಮಾಲಾರ್ಪಣೆ. ನಾಗರಾಜ್ ದರ್ರಟ್ಟಿ ಅವರಿಗೆ ಅಡಿಯಪ್ಪ ಹೊಸೂರಿ ಅವರಿಂದ ಮಾಲಾರ್ಪಣೆ. ಅದರಂತೆ ಯೂತ್ ಕಾಂಗ್ರೆಸ್ ಬಾಗೇವಾಡಿ ಬ್ಲಾಕ್ ಅಧ್ಯಕ್ಷರಾದಂತ ಮೃಣಾಲ ಸಹಾಯಕರಾದಂತ ಮುರ್ಷಿದಣ್ಣ ಬೆಂಡಿಗೇರಿ ಅವರಿಗೆ ಅಡಿಯಪ್ಪ ಹೊಸೂರಿ ಅವರಿಂದ ಮಾಲಾರ್ಪಣೆ. ಯಲ್ಲಪ್ಪ ದುಂಡಲಗುಪ್ಪಿ ಕಲ್ಕಂಬ ಅವರಿಗೆ ಶಿವಶಂಕರ್ ಪಾಟೀಲ್ ಅವರಿಂದ ಮಾಲಾರ್ಪಣೆ. ಅದರಂತೆ ನಮ್ಮ ಹೊಳೆಯಪ್ಪ ಪೂಜಾರಿ ಅವರಿಗೆ ಬಸರಿಕಟ್ಟಿ ಅವರಿಗೆ ಶಿವಶಂಕರ್ ಪಾಟೀಲ್ ಅವರಿಗೆ ಮಾಲಾರ್ಪಣೆ.
ದಯಮಾಡಿ ಊರ್ ಹಿರಿಯರಂತ ಕಲ್ಲಪ್ಪನ ಸಿನಿಗಿ ಅವರು ಎಲ್ಲಿದ್ರು ಬರಬೇಕು. ಸತ್ಯಪ್ಪ ನಂದಗೋಳ.
ಬಾಳಪ್ಪ ಅಣ್ಣಾಗೆ ಶಿವಶಂಕರ್ ಪಾಟೀಲ್ ಅವರಿಂದ ಮಾಲಾರ್ಪಣೆ. ಬಸವ ಅಣ್ಣಾಗೆ ಯಲ್ಲಪ್ಪ ಕಡಿಗುದಿಯವರಿಂದ ಮಾಲಾರ್ಪಣೆ. ಬಾಳಪ್ಪ ಮಕಾಶಿ ಅವರಿಗೆ ಅಡಿಯಪ್ಪ ಹೊಸೂರಿನಿಂದ ಮಾಲಾರ್ಪಣೆ. ಪರಸು ಅಮಾನಿ ಅವರಿಗೆ ಯಲ್ಲಪ್ಪ ಕಡಿಗುದಿಯವರ ಮಾಲಾರ್ಪಣೆ. ಅದರಂತೆ ಯಲ್ಲಪ್ಪ ಬುಡ್ರಿ ಮಾಜಿ ಅರ್ಜುನ್ ಕ್ಯಾಲ್ರಿ ಮೆಂಬರ್ ಸರ್ ಅವ್ರಿಗೆ ಶ್ರೀಕಾಂತ್ ಸಿಂಗ್ ಅವರಿಂದ ಮಾಲಾರ್ಪಣೆ. ಯಲ್ಲಪ್ಪನ ಬುಡ್ರಿ ಅವರಿಗೆ ಮಂಜು ತುಡಿಗೆ ಅವರಿಂದ ಮಾಲಾರ್ಪಣೆ. ಮಾಜಿ ಅಧ್ಯಕ್ಷರಾದಂತ ಯಲ್ಲಪ್ಪ ನಾಯ್ಕ್ ಅವರಿಗೆ ಕಲ್ಮೇಶ್ ಹೊಸಕೋಟೆ ಅವರಿಗೆ ಅಡಿಯಪ್ಪ ಹೊಸೂರಿಂದ ಮಾಲಾರ್ಪಣೆ. ಹಲೋ, ಮಾಜಿ ಅಧ್ಯಕ್ಷರಾದ ಪರಸು ಅಣ್ಣ ಅವರಿಗೆ ಕಲ್ಲಪ್ಪ ಹೊಸಕೋಟೆ ಅವರಿಂದ ಮಾಲಾರ್ಪಣೆ.
ಅದರಂತೆ ಯಲ್ಲಪ್ಪ ನಾಯಕನ ಅವರಿಗೆ, ಮಾಜಿ ಅಧ್ಯಕ್ಷರು ಅವರಿಗೆ ಮಂಜುನಾಥ್ ಪೂಜಾರಿ ಅವರಿಂದ ಮಾಲಾರ್ಪಣೆ. ಯಲ್ಲಪ್ಪ. ಅದರಂತೆ ನಮ್ಮ ಮಾವನಂತ ಭರಮಪ್ಪ ದರ್ನಟ್ಟಿ ಅವರಿಗೆ ಯಲ್ಲಪ್ಪ ಕಡಿಗುದಿ ಅವರಿಂದ ಮಾಲಾರ್ಪಣೆ. ಬಾಲಪ್ಪನ ದರ್ನಟ್ಟಿ ಅವರಿಗೆ, ಬಾಲಪ್ಪ ಗುಜರಾಳ್ ದರ್ನಟ್ಟಿ ಅವರಿಗೆ ಮಂಜುನಾಥ್ ಹುಡುಗಿ ಅವರಿಂದ ಮಾಲಾರ್ಪಣೆ.
ರಾಮಪ್ಪ ಬಾಳಪ್ಪ ನೆಟ್ರು ಸಾಕಿನ ಸೋಮನಟ್ಟಿ ಇವರು ಕೂಡ ಟೇಜ್ ಕಡೆ ಬರಬೇಕು.
ಪ್ರಕಾಶ್ ಶಿನ್ಗೆ ಅವರಿಗೆ ಮಂಜು ತೋಡ್ಗೆ ಅವರಿಂದ ಮಾಲಾರ್ಪಣೆ. ರಾಜು ಗುಂಡಲ್ಗುಂಪಿ ಅವರಿಗೆ ಶ್ರೀಕಾಂತ್ ಶಿನ್ಗೆ ಅವರಿಂದ ಮಾಲಾರ್ಪಣೆ. ಯಲ್ಲಪ್ಪ ಸುಲ್ದಾಳ್ ಅವರಿಗೆ ಅಪಾಯ ಕ್ಯಾರ್ಲಿ ಮಾಲಾರ್ಪಣೆ. ಯಲ್ಲಪ್ಪ ಸುಲ್ದಾಳ್ ಅವರಿಗೆ ಅಪಾಯ ಕ್ಯಾರ್ಲಿಂದ ಮಾಲಾರ್ಪಣೆ. ಕರಿಯಪ್ಪ ಶಿನ್ಗಿ ವಾಟರ್ ಮ್ಯಾನ್ ಅವರಿಗೆ ಮಂಜು ಪೂಜಾರಿ ಅವರಿಂದ ಮಾಲಾರ್ಪಣೆ. ಕಿರಣ್ ಕ್ಯಾರ್ಲಿ ಅವರಿಗೆ ಶ್ರೀಕಾಂತ್ ಸಿಂಗಿ ಅವರಿಂದ ಮಾಲಾರ್ಪಣೆ. ಕಲ್ಲಪ್ಪ ಸುದ್ಗಡ್ಡಿ ಅವರಿಗೆ ಶಿವಶಂಕರ್ ಅಲ್ಲಿ ಅವರಿಂದ ಮಾಲಾರ್ಪಣೆ. ಬಾಲಕೃಷ್ಣ ಸುಲ್ದಾಳ್ ಅವರಿಗೆ ಶ್ರೀಕಾಂತ್ ಸಿಂಗಿ ಅವರಿಂದ ಮಾಲಾರ್ಪಣೆ. ದಯವಿಟ್ಟು ಈ ಊರ ಹಿರಿಯರು ದಯವಿಟ್ಟು ದಯವಿಟ್ಟು ಈಗಾಗಲೇ ಟೈಮ್ ಆಗಿದೆ. ಯಾರ್ಯಾರು ಹಿರಿಯರು ಆಮೇಲೆ ಮಾಡ್ತಪ್ಪ. ಈಗಾಗಲೇ ಟೈಮ್ ಆಗಿದೆ, ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ತುಮ್ಮರಗುದ್ದಿ ಗ್ರಾಮದ ಎಲ್ಲ ಹಿರಿಯರು ಯಾರು ನನಗೆ ಹಾಕಿಲ್ಲ ನಿಮಗೆ ಅನ್ಬೇಡ್ರಿ. ಸಿದ್ದು ಮುತ್ತಿನವರವರಿಗೆ, ಮಂಜುನಾಥ್ ಅವರಿಗೆ ಮಾಲಾರ್ಪಣೆ.
ರಾಮಪ್ಪ ನಿಟ್ಟೂರ್ ಅವರಿಗೆ ಶಿವಶಂಕರ್ ಪಾಟೀಲ್ ಅವರಿಂದ ಮಾಲಾರ್ಪಣೆ. ಮಂಜು ಪೂಜಾರಿ ಅವರಿಗೆ ಅಡ್ಯಪ್ಪ ಹೊಸೂರಿನಿಂದ ಮಾಲಾರ್ಪಣೆ. ಸೋಮಲಿಂಗ್ ಮಾಳಿಗೆ ಅವರಿಗೆ ಶಿವಶಂಕರ್ ಪಾಟೀಲ್ ಅವರಿಂದ ಮಾಲಾರ್ಪಣೆ. ಸಿದ್ದು ಮುತ್ತಿನವರ್ ಅವರಿಗೆ ಮಂಜು ಅವರಿಂದ ಮಾಲಾರ್ಪಣೆ. ದಯವಿಟ್ಟು ಮಾದೇವ್ ವಡ್ಕರ್ ಅವರಿಗೆ ಶ್ರೀಕಾಂತ್ ಸಿಂಗ್ ಅವರಿಂದ ಮಾಲಾರ್ಪಣೆ. ದಯವಿಟ್ಟು ಈಗಾಗಲೇ ಟೈಮ್ ಆಗಿದೆ, ಆದ ಕಾರಣ ಯಾರೋ ತಪ್ಪು ಭಾವಿಸದೆ ಈ ನಾಟಕಕ್ಕೆ ಶೋಭೆ ತರಬೇಕು. ಇದರಂತೆ ಮಾಲಾರ್ಪಣೆ ಕಾರ್ಯಕ್ರಮ ಮುಕ್ತಾಯ ಮಾಡ್ತೇವೆ. ಎಲ್ಲರಿಗೂ ಧನ್ಯವಾದಗಳು. ನಾಟಕ ಮಾಸ್ತರ್ ರವಿ ಸವಳಗಿ ಈ ಸ್ಟೇಜ್ ರವಿ ಸವಳಗಿ ನಾಟಕ ಮಾಸ್ತರ್ ಅವರಿಗೆ ಕಮಿಟಿ ಅವರಿಂದ ಮಾಲಾರ್ಪಣೆ. ಅದರಂತೆ ನಮ್ಮ ರವಿ ಕರಡಿಗುದ್ದಿ ಅವರಿಗೆ ಶಿವಶಂಕರ್ ಪಾಟೀಲ್ ಅವರಿಂದ ಮಾಲಾರ್ಪಣೆ. ರವಿ ಕರಡಿಗುದ್ದಿ. ಮಯೂರ್ ಪೂಜಾರಿ ಅವರು ಕೂಡ, ಮಯೂರ್ ಪೂಜಾರಿ ಅವರಿಗೆ ಅಡ್ಯಪ್ಪ ಹೊಸೂರಿನ ಈಗಾಗಲೇ ಹಲೋ ಪಾತ್ರಧಾರಿಗಳು.